ನಮ್ಗೆ ಇವತ್ತು ಯಾಕೆ ಮಳೆ ಇಲ್ಲ, ಬೆಳೆ ಇಲ್ಲ ಅಂತಂದ್ರೆ ನಾವು ಪ್ರಕೃತಿಗಳನ್ನ ಅರ್ಥ ಮಾಡಿಕೊಂಡಿಲ್ಲ, ಆ ಸಂಬಂಧಗಳನ್ನ ಪ್ರೇಮಿಸ್ತಾ ಇಲ್ಲ ನಾವು. ನಮಗೆ ಹೇಗೆ ಬೇಕಾಗಿದೆ ಅಪ್ಪ, ನಾವೇನ್ ಕೊಟ್ಟಿದ್ದೀವಿ ಅದಕ್ಕೆ? ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ನಿಮ್ಮ ದಾನವನ ಉಂಡು ಅನ್ಯರ ಹೊಗಳುವ ಕುನ್ನಿಗಳ ಏನಂದೆ ರಾಮನಾಥ? ಬೀಸುವ ಗಾಳಿ ಭಗವಂತ ಕೊಟ್ಟಿದ್ದು, ಉರಿಯುವ ಸೂರ್ಯನನ್ನ ಭಗವಂತ ಕೊಟ್ಟಿದ್ದು, ಆಕಾಶವನ್ನ ಭಗವಂತ ಕೊಟ್ಟಿದ್ದು, ನಕ್ಷತ್ರವನ್ನ ಭಗವಂತ ಕೊಟ್ಟಿದ್ದು, ಎಲ್ಲ ಬೆಳೆಗಳನ್ನ ಭಗವಂತ ಕೊಟ್ಟಿದ್ದು, ಸಸ್ಯ ಹಣ್ಣು ರಾಶಿಗಳನ್ನೆಲ್ಲ ಭಗವಂತ ಕೊಟ್ಟಿದ್ದು. ಇದನ್ನೆಲ್ಲ ಕೊಟ್ಟಿರೋ ಭಗವಂತನಿಗೆ ನಾವೇನ್ ಕೊಡ್ತಾ ಇದ್ದೀವಿ? ನಾವು ಕೊಡಬೇಕಾಗಿರೋದು ಶ್ರದ್ಧೆಯನ್ನ, ಭಕ್ತಿಯನ್ನ.